ತರಗತಿ ತಿಳಿ ಕನ್ನಡ ಪಠ್ಯ ಪೂರಕ ಮೂರು, ಕನ್ನಡ ನಾಡು ನುಡಿ ಜನ ಪ್ರಶ್ನೋತ್ತರಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕವಿಯ ಅಭಿವ್ಯಕ್ತಿಯಲ್ಲಿ ಕನ್ನಡ ನಾಡಿನ ವಿಸ್ತಾರವೇನು? ಉತ್ತರ, ಕವಿಯ ಅಭಿವ್ಯಕ್ತಿಯಲ್ಲಿ ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿಯವರೆಗೂ ವಿಸ್ತರಿಸಿತು. ಪ್ರಶ್ನೆ ಎರಡು, ತಿರುಳ್ ಕನ್ನಡ ನಾಡು ಯಾವುದು? ಉತ್ತರ, ಮಹಾಕೋಪಣ ನಗರದ ಪುಲಗೇರಿಯ ಸ್ತುತ್ಯವಾದ ಒಕ್ಕುಂದದ ನಡುವೆ ಇರುವ ನಾಡೇ ತಿರುಳ್ ಕನ್ನಡ ನಾಡು. ಪ್ರಶ್ನೆ ಮೂರು, ಕನ್ನಡಿಗರ ಕಾವ್ಯ ರಚನಾ ಶೈಲಿಯನ್ನು ಕವಿಯು ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಕನ್ನಡಿಗರ ಕಾವ್ಯ ರಚನಾ ಶೈಲಿಯನ್ನು ಕವಿಯು ಹದವರಿದು ಹೇಳಲು ಹೇಳಿದುದನ್ನು ತಿಳಿದು ಶೋಧಿಸಬಲ್ಲವರು ಆ ನಾಡಿನವರೇ ಅವರು ಚತುರರು. ಉದ್ದೇಶಪೂರ್ವಕವಾಗಿ ಓದದಿದ್ದರೂ ಕಾವ್ಯ ಪ್ರಯೋಗ ಮಾಡುವಷ್ಟು ಪರಿಣಿತ ಬುದ್ಧಿ ಇರುವಂತವರಾಗಿದ್ದಾರೆ ಎಂದು ವರ್ಣಿಸಿದ್ದಾರೆ. ಕೃತಿಕಾರರ ಪರಿಚಯ. ಶ್ರೀ ವಿಜಯ ಕವಿರಾಜ ಮಾರ್ಗ ಎಂಬ ಕನ್ನಡದ ಮೊದಲ ಉಪಲಬ್ಧ ಕೃತಿಯನ್ನು ಬರೆದ ಶ್ರೀ ವಿಜಯನು ರಾಷ್ಟ್ರಕೂಟರ ದೊರೆ ನೃಪತುಂಗನ ಆಸ್ಥಾನ ಕವಿಯಾಗಿದ್ದನೆಂದು ಸಾಹಿತ್ಯ ಚರಿತ್ರೆಕಾರರು ಉಲ್ಲೇಖಿಸಿದ್ದಾರೆ. ಕವಿರಾಜ ಮಾರ್ಗವು ಲಕ್ಷಣ ಗ್ರಂಥವಾಗಿದ್ದು ಕವಿಗಳಿಗೆ ಕಾವ್ಯದ ಲಕ್ಷಣಗಳನ್ನು ಬೋಧಿಸುವ ಉದ್ದೇಶ ಹೊಂದಿದೆ. ಕನ್ನಡ ನಾಡಿನ ವ್ಯಾಪ್ತಿ, ಕನ್ನಡ ನಾಡಿನ ಜನರ ಗುಣಲಕ್ಷಣಗಳನ್ನು, ಸಂಸ್ಕೃತಿಯ ವಿವರಗಳನ್ನು ದಾಖಲಿಸುವ ಮೂಲಕ ತನ್ನ ಕಾಲದ ನಾಡಿನ ಸಾಂಸ್ಕೃತಿಕ ಚಿತ್ರಣವನ್ನು ಶ್ರೀವಿಜಯ ಕಟ್ಟಿಕೊಟ್ಟಿರುವುದು ಮುಖ್ಯ ಸಂಗತಿಯಾಗಿದೆ.